ಅಬ್ದುಲ್ ರೆಹಮಾನ್ ಖಾನ್ ಅವರು ನಮ್ಮ ನೂತನ ಅಂಚೆ ಕಚೇರಿ ಅಧಿಕಾರಿಗಳಾಗಿ ನಮ್ಮ ಎರಚದಾಗ ಇವತ್ತು ಅಧಿಕಾರ ಸ್ವೀಕಾರ ಮಾಡ್ಕೊಂಡ್ರು ಶಿವಣ್ಣ ಹಾಳಿಗೆ ಅವರು ನಿವೃತ್ತಿ ಹೊಂದಿದ ಕಾರಣ ಅವರು ಏನೋ ಸ್ವಂತ ಆಫೀಸ್ ಬಿಲ್ಡಿಂಗ್ ಇತ್ತು ಅವ್ರ ಮನೆ ಇತ್ತು ಮನೆಯಲ್ಲಿ ಮಾಡ್ಕೊಂಡಿದ್ರು ಇವ್ರಿಗೆ ಏನಪ್ಪಾ ಇವರು ಒಂದು ಸ್ವಂತ ಇದ್ರೊಳಗ ಮಾಡಲ್ಲ ಅಂದಾಗ ಇವತ್ತು ಬ್ಯಾರದಾರ ಬಂದಾಗ ಇನ್ನೊಬ್ರು ಮನೆಗಂತೂ ಮಾಡಕ್ಕಾಗಲ್ಲ ಒಂದು ಬಾಡಿಗೆ ತಾತ್ಕಾಲಿಕ ಬಾಡಿಗೆ ಕಟ್ಟೋದೊಳಗ ಇವು ಕಾರ್ಯನಿರ್ವಹಿಸುತ್ತಾರೆ ಇವರು ಅದ ತರನಾಗಿ ನಮ್ಗೆ ಮನವಿ ಸಹಿಸಿದ್ದಾರೆ ಇವ್ರು ಆ ಮನವಿಯನ್ನ ಮುಂದೆ ಏನೈತಿ ನಾನು ಎಲ್ಲ ಇವ್ರಿಗೆ ಎಂಪ್ಲ ಎಂಪ್ಲಿಯರ್ಗೆ ಆಯ್ತು ಡಿ ಸಿ ಜಿಲ್ಲಾಧಿಕಾರಿಗಾತು ಆಮೇಲೆ ಕಂದಾಯ ಸಚಿವರಿಗೆ ಹಾಕು ಮೇಲೆ ಕಳಿಸಿ ಒಂದು ಹೊಸ ಬಿಲ್ಡಿಂಗ್ ಶೀಘ್ರದಲ್ಲಿ ಹಾಕಿಸ್ಕೊಡಂತ ವಿಚಾರನ ನಾನು ಅವ್ರು ಅವ್ರ ಮಾಡ್ತೇನೆ ಮಾಡಿದ ಏನೈತಿ ಆ ಪ್ರಕಾರ ಈ ಮನವಿ ಪ್ರಕಾರ ಶಿಫಾರಸ್ ಮಾಡ್ಕೊಂಡು ಇದನ್ ಏನ್ ಐತೆ ಆ ಪ್ರಕಾರ ಮಾಡ್ತೀವಿ ಇವ್ರಿಗೆ ಆಲ್ರೆಡಿ ಪಂಚಾಯತ್ ಅವ್ರಿಗೆನು ಮನವಿ ಸಲ್ಸ್ಯಾರ ಅಂತ ಹೇಳಿದ್ರು ಪಂಚಾಯತ್ ಯಾರು ಕೂಡ ಇವತ್ತು ಅದು ಹೆಚ್ಚು ಒತ್ತಿಕೊಡ್ಬೇಕಂತ ನಾನು ಈ ಮೂಲಕ ಹೇಳಬಲ್ಲೆ ನಾನು ಆಮೇಲೆ ಇವತ್ತು ಏನಾಗತ್ತಂದ್ರ ಇವತ್ ಪಂಚಾಯತಿ ಕಾರ್ಯ ಪೀಡಿಯವರ್ಗೂ ಸಲ್ಸ್ಯಾರ ಅವತ್ತು ಒಂದ್ ಅಧ್ಯಕ್ಷರಿಗೆ ಸಲ್ಸ್ಯಾರ ಅಂತ ಇದು ಒಂದು ಏನ್ ಐತಿ ಖರ್ಚಾ ಕೊಟ್ಟಾರ ಆ ಪ್ರಕಾರ ಅವರು ಕೂಡ ಇದಕ್ಕೆ ಒಂದ್ ಸರ್ಚ್ ಒತ್ ಕೊಟ್ಟು ಮಾಡಂತ ಒಂದ್ ಬಿಲ್ಡಿಂಗ್ ಸ್ವಂತ ಕಟ್ಟೋಡ ಮಾಡಂತ ವಿಚಾರ ಆಗ್ಬೇಕು ತರ ಈಗ ಎಷ್ಟು ನಲ್ವತ್ತೈದು ವರ್ಷದಿಂದ ನಾವು ಸೇವೆ ಮಾಡ್ಕಂತ ಬಂದ್ರು ಸ್ವಂತ ಮನೆ ಮಾಡ್ಯಾರ ಇನ್ಯಾಗಂತೂ ಇವತ್ತು ಬೇರೆ ಬೇರೆ ಇದಾಗೈತಿ ಈಗ ಡಿಜಿಟಲ್ ಈ ಒಂದು ಅಂಚೆ ಕೈಚಾರಿ ಆಗತಿ ಏನ್ ಹೆಚ್ಚು ಆನ್ಲೈನ್ ಪ್ರಕಾರ ಆಗತ್ತಿಂದ ಏನೋ ಒಂದ್ ಪೆನ್ನು ಬರವಣಿಗೆ ಮೇಲೆ ಇತ್ತು ಇನ್ ಮ್ಯಾಗ್ ಹೆಚ್ಚು ಸುಧಾರಣೆಗತಿ ಹೆಚ್ಚಿನ ಮಾರ್ಕ್ನೆ ಒಂದು ಈಗಿನ ಕಲಿಯುಗದಲ್ಲಿ ಏನ್ ಬಿಲ್ಡಿಂಗ್ ಬರ್ತಾವೋ ಅದ್ ಸೌಲಭ್ಯಗಳ ಏನ್ ಬರ್ತವೋ ಆ ಪ್ರಕಾರ ಒಂದು ಸರ್ಕಾರ ಮಾಡಿಕೊಡ್ಬೇಕಂದು ಈ ಮನವಿ ಸ್ವೀಕಾರ ಮಾಡ್ಕೊಂಡ ನಾನು ರೈತ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ನಾನು ಒಂದು ಅಂಡಪ್ಪ ಸ್ವೀಕಾರ ಮಾಡ್ಕೊಂಡ್ ನಾ ಮಾರ್ಕ್ ಅವ್ರಿಗೆ ಇವತ್ತು ಭರವಸೆ ಕೊಟ್ಟಿದ್ದೀನಿ ಸರ್ ಈ ಮೂಲಕ ಅವ್ರಿಗೆ ಮಾತಾಡಬೇಕು ನಮ್ಮ ಎರಹೆಂಡ ಗ್ರಾಮದ ನೂತನವಾಗಿ ಅಂಚೆ ಕಚೇರಿಯ ಈ ಒಂದು ಪೂಜಾ ಸಮಾರಂಭದ ಕಾರ್ಯದಲ್ಲಿ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸಿರ್ತಕ್ಕಂತ ಪೋಸ್ಟ್ ಮಾಸ್ಟರ್ ರೆಹಮಾನ್ ಅವರೇ ಹಾಗೂ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂಥ ಶಿವಣ್ಣ ಅಳ್ಗಿ ಅವರೇ ರಾಜ್ಯ ರೈತ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಅಂದಪ್ಪ ಕೂಡವ್ರೆ ಯಾವತ್ತು ಗ್ರಾಮದ ಸನ್ನಿತರೇ ಇವತ್ತ ರೆಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಅಂಜೆ ಕಚೇರಿಯನ್ನ ನಮ್ಮ ಊರಿನಲ್ಲಿ ಇವತ್ತ ಪೂಜೆಯನ್ನ ಮಾಡಿದ್ದಾರೆ ಇಷ್ಟು ದಿವಸ ನಮ್ಮ ನಿವೃತ್ತ ಪೋಸ್ಟ್ ಮಾಸ್ಟರ್ ಆಗಿರ್ತಕ್ಕಂತ ಶಿವಣ್ಣ ಅಳ್ಗಿ ಅವರು ತಮ್ಮ ಸ್ವಂತ ಮನೆಯಲ್ಲೇ ಇದನ್ನ ಸುಮಾರು ನಲವತ್ತೈದು ವರ್ಷಗಳ ಕಾಲ ನೆರವೇರಿಸ್ಕೊಂಡು ಬಂದ್ರು ಇನ್ನ ಅವರ ನಿವೃತ್ತಿಯ ನಂತರ ಹೊಸದಾಗಿ ಅಧಿಕಾರವನ್ನು ಸ್ವೀಕರಿಸತಕ್ಕಂಥ ರಹಮಾನ್ ಅವರು ಹೊಸದಾಗಿರ್ತಕ್ಕಂಥ ಕಟ್ಟಡವನ್ನ ಬಾಡಿಗೆ ತಗೊಂಡು ಇವತ್ತ ನಡೆಸ್ತಾ ಇದ್ದಾರೆ ಈಗಾಗಲೇ ಅವರ ಒಂದು ನಮ್ಮ ಉಪಾಧ್ಯಕ್ಷರಿಗೆ ಮನವಿಯನ್ನು ಕೊಟ್ರ ನಮ್ಮ ಗ್ರಾಮಕ್ಕೆ ಒಂದು ಹೊಸದಾಗಿರ್ತಕ್ಕಂಥ ಈ ಹೆಂಚೆ ಕಚೇರಿ ಆಳ್ಬೇಕು ಯಾಕಂದ್ರ ಇವತ್ತ ಒಂದ್ ಮನೆಯವ್ರ ಬಾಡಿಗೆ ಕೊಟ್ಟರ ಅವ್ರಿಗೆ ವ್ಯವಸ್ಥೆ ಐತೆ ಅಂತಂದಾಗ ಅವ್ರ ಮತ್ತೆ ಬಿಡಿಸಿ ಮತ್ತೊಂದ್ ಕಡೆ ಹಿಂಗ ಇವನ್ ಕಡ್ಗಣ್ ಕಡಿಗಣ ಸಾಮಾನ್ಯವಾಗಿ ಅಡ್ಡಾಡ್ಬೇಕಾಗ ಪರಿಸ್ಥಿತಿ ಬರ್ತೈತಿ ಕೊನೆಗೆ ಎಲ್ಲಿ ಸಿಗಲಿಲ್ಲ ಅಂತಂದ್ರೆ ಎಲ್ಲಿ ಇಡಬೇಕು ಅಂಚೆ ಕಚೇರಿಯನ್ನ ಅನ್ನೋ ಪರಿಸ್ಥಿತಿ ಬರ್ತೈತಿ ಅದಕ್ಕೆ ಸರ್ಕಾರ ಗಮನವನ್ನು ಕೊಟ್ಟು ಆಮೇಲೆ ಗ್ರಾಮ ಪಂಚಾಯತಿ ಕೂಡ ಇದಕ್ಕೆ ಗಮನ ಕೊಟ್ಟ ಹೊಸದಾಗಿ ನೂತನವಾಗಿರ್ತಕ್ಕಂಥ ಒಂದು ಅಂಚೆ ಕಚೇರಿಯನ್ನ ನಮ್ಮ ಗ್ರಾಮದಲ್ಲಿ ನಿರ್ವಹಿಸಬೇಕು ಹೇಳಿ ನನ್ನ ಮಾತುಗಳ ಮುಗಿಸ್ತೇನೆ